ನಮ್ಮ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆಯ ಮಾಡಲು ಬರುವಷ್ಟು ಲಕ್ಷಾಂತರ ಜನರನ್ನು ಹೊಂದಿದೆ. ಧಾರವಾಡ ಗ್ರಾಮೀಣ ಪ್ರದೇಶದ ಗ್ರಾಮಗಳಾದ ಮಲ್ಲಿಗೆವಾಡ, ಮುಮ್ಮಿಗಟ್ಟಿ, ಬೇಲೂರ, ನರೇಂದ್ರ, ಲಕ್ಕಮಾಪುರ, ಅಮ್ಮಿನಬಾವಿ, ಕವಲಗೇರಿ ಇತ್ಯಾದಿ ಗ್ರಾಮಗಳನ್ನು ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆಗೆ ಸೇರಿಸಲು ಚಿಂತನೆ ನಡೆದಿದೆ ಎಂದು ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಅವರು ಹೇಳಿದರು.
ಎನಕಪ್ಪ ತಗೊಂಡು ಸೀದಾ ಹಂಗ ಮನ್ಸೂರ್ ಬಾರ್ಡ್ರಿಂದ ಮಲ್ಲಿಗೋಡ ಮಠ ಹೋಗ್ಬಿಡು. ಬೆಳಗೇರಿ, ಅಲ್ಲಿಂದ ಮಲ್ಲಿಗೋಡ, ಮಲ್ಲಿಗೋಡಿಂದ ಸ್ಟ್ರೇಟ್ ನಾವು ಪೂರ ಇಂಡಸ್ಟ್ರಿ ಏರಿಯಾ ತೊಗೊಂಬಿಡುದು. ಬೇಲೂರು ಪೂರ ಇಂಡಸ್ಟ್ರಿ ಏರಿಯಾ ಫುಲ್ ಕಂಪ್ಲೀಟ್ ತೊಗೊಂಡ್ರೆ ಬೇಕಾ ಬೇಲೂರಿಂದ ಮುಂದೆ ತೊಗೋದು. ಹೊಸ ಡೆವಲಪ್ ಆಗಿ ಏನಾಗೈತಿ, ಇಂಡಸ್ಟ್ರಿ ಏರಿಯಾ ಮತ್ತೆ ಎಲ್ಲ ಎಕ್ವಿಷನ್ ಆಗ ನೋಡೋದು. ಇಂಡಸ್ಟ್ರಿ ಏರಿಯಾಕ್ಕೆ ಎಕ್ವಿಷನ್ ಆಗೈತಿ. ಇಲ್ಲ ಅಂತಂದ್ರೆ ಏನಾಗತ್ತೆ, ನಮ್ಮ ಫ್ಯೂಚರ್ನಾಗ ಪ್ರಾಬ್ಲಮ್ ರೀ, ನಮ್ಗೆ ರೆವೆನ್ಯೂ ಜನರೇಟ್ ಆಗಲ್ಲ, ನಮ್ಗೆ ರೆವೆನ್ಯೂ ಕೊರತೆ ಆಗುತ್ತೆ.
ತೌಸಂಡ್ ಎಕರ್ ಮಾಡತ್ತ
ಹದಿನೈದರ ಕವರ್ ಮಾಡ್ಕೊಂಡ್ಬಿಟ್ಟು ಅಂದ್ರೆ ಬ- ಬರ್ರಿ ಗಟ್ಟಿ ಕುಂದ್ರು ಬರ್ರಿ.
ಎಸ್
ಈ ತಚ್ಚ ಇಲ್ಲೇ ಇಲ್ಲೇ
ಇಲ್ಲಿಂದ ನಮ್ದು ಅಪ್ ಟು ಈಗ ಇಂಡಸ್ಟ್ರಿಯಲ್ ಏರಿಯಾ ಸರ್.
ಹೈಕೋರ್ಟ್ವರೆಗೆ ಬರ್ತದೆ.
High court.
High court ಯಾಕೆ ಇಲ್ಲಿ ಇದಕ್ಕೆ ಬರ್ಬೇಕ್ರಿ?
ಅದ್ರ ಮುಂದೆ ಸರ್ ಹೌದು.
ಆಲ್ಮೋಸ್ಟ್ ಈ ಬಾರ್ಡರ್ ಅಷ್ಟು ಎಕ್ವಿಷನ್ ಆಗೇ ಬಿಟ್ಟೈತಿ ಈಗ. ನಮ್ದು ಯಾವ ಉಳಿದಿಲ್ಲ ಲ್ಯಾಂಡ್.
ಹಾಂ ಹಾಂ ಹಾಂ
ಈಗ ಅಪ್ ಟು ಸಿಂಗ್ನಳ್ಳಿ ಗಿಂಗ್ನಳ್ಳಿ ಸತ್ಯಕ ರಾಮಾಪುರ, ಸಿಂಗ್ನಳ್ಳಿ, ಹೊಸವಾಳ ಎಲ್ಲ ಎಕ್ವಿಷನ್ ಆಗ್ಬಿಟ್ಟವು.
ಬಸವಾಳ. Yes sir.
ಆಮೇಲೆ ಮತ್ತೆ ಎಕ್ಸ್ಟೆನ್ಷನ್ ಮಾಡತ್ತಾರೆ ಈಗ ಇದು ಬಾರ್ಡ್ರ್.
ಈಗ ಇಲ್ಲಿ ಇನ್ನೇನು ಇದು ಐತಲ್ಲ ಸರ್, ನಮ್ದು ಇಂಡಸ್ಟ್ರಿಯಲ್ ಏರಿಯಾ ಈ ಕಡೆ ಮತ್ತೆ six thousand acre extension.
ಈಗ ಕಮಿಷನರ್ ಬಂದಾರ ಈಗ ನಮ್ಮ.
Six thousand acre ಮೊನ್ನೆ ಹೊಸ ಆರು ಸಾವಿರ ಎಕರೆ ತೊಗೊಂಡ್ವಿ. ಅವಾಗ ಏನಾಗುತ್ತೆ, ಇಂಡಸ್ಟ್ರಿಯಲ್ ಏರಿಯಾ ಅಷ್ಟು ನಮ್ಮದ್ರ ಬಂದ್ರೆ ನಮ್ಗೆ ಏನೋ ರೆವೆನ್ಯೂ ಜನರೇಟ್ ಆಗ್ಬೋದು. ಇಲ್ಲ ನಮ್ಗೆ ರೆವೆನ್ಯೂ ಜನರೇಟ್ ಆಗಲ್ಲ, ನಾಳೆ ಭಾರಿ ಕಷ್ಟ ಸಿಕ್ಕೊಂತೀವಿ ನಾವು. ಯಾಕೆ ಅದು ಅದನ್ನ ಪ್ಲ್ಯಾನ್ ಮಾಡ್ಬೇಕು ನಾವು. ಈಗ ಹುಬ್ಳಿ ರೆವೆನ್ಯೂ ನಮ್ಮ ಹತ್ತು ಪಟ್ಟು ಜಾಸ್ತಿ ಐತಿ. ನಾ ಹೇಳಕತ್ತೀನಿ, ನೀವು ಫಿಟ್ ಆಗೋ ಪ್ರಶ್ನೆ ಇಲ್ಲ, ಫಿಟ್ ಆಗೇ ಆಕೈತೆ ನಮ್ದು.
Yes sir. Yes sir.
But in future ನಮ್ಗೆ ರೆವೆನ್ಯೂ ಎಷ್ಟು generate ಆಕೈತೆ ಅನ್ನೋದು ಭಾಳ ಇಂಪಾರ್ಟೆಂಟ್.
Additional
ರೆವೆನ್ಯೂ ಜನ್ರೇಷನ್ ಹೆಂಗೆ ಮಾಡ್ಕೋಬೇಕು ಅನ್ನೋದು ಭಾಳ ಮುಖ್ಯ. ರೆವೆನ್ಯೂ ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆದ್ರೆ ನಮ್ಗೆ ಅಷ್ಟು ಡೆವಲಪ್ಮೆಂಟಿಗೆ ಬರ್ಕ್ ದುಡ್ಡು.
ಹೌದು.
ನಾಳೆ ದುಡ್ಡು ಟ್ಯಾಕ್ಸ್ ಕಲೆಕ್ಷನ್ ಇಲ್ಲ ಅಂತಂದ್ರೆ ನಮ್ಗೆ ದುಡ್ಡು ಎಲ್ಲಿಂದ ಬರ್ಬೇಕು?
ಅಲ್ಲ ಸರ್, ಈಗ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಏನು ಬರ್ತಾವಲ್ಲ ಈಗ?
ಫ್ಯೂಚರ್ ಪ್ಲಾನಿಂಗ್ ಇದೆ.
ಫ್ಯೂಚರ್ ಪ್ಲ್ಯಾನ್ ಮಾಡ್ಬೇಕಲ್ಲ.
ಅಲ್ಲಲ್ಲ ಅಲ್ಲಲ್ಲ,
ಫ್ಯೂಚರ್ ಪ್ಲಾನಿಂಗ್ ಸ್ಕೀಮ್ಸ್ ಭಾಳ ಇದೆ ಸರ್.
ಅದಕ್ಕೆ ನಾ ಏನು ಮಾಡೀನಿ, ಇನ್ ಇಂಡಸ್ಟ್ರಿ ಏರಿಯಾ ಕಂಪ್ಲೀಟ್ ನಮ್ದು ಒಳಗೆ ಹಾಕೊಳ್ಳೋದು.
ಅದು ಹಾಕೊಳ್ರಿ, ಹಾಕೊಳ್ಳೋದು ನಮ್ಗೆ ಬೇಡ ಅಂಗಿಲ್ಲ ಸರ. ಈಗ ಏನಾಗಿದೆ, ಬೀದರ್ ಮತ್ತು ರಾಯಚೂರವರು ಮೊನ್ನೆ ಕ್ಯಾಬಿನೆಟ್ ಒಳಗೆ ಮಾಡಿಬಿಟ್ರೆ ಈಗ ನಮ್ದೇನೈತಲ್ಲ, ಈಗ ಈಗ ರೆವೆನ್ಯೂ ಜನರೇಟ್ ಆಗಲಿ, ಎಕ್ಸ್ಟೆನ್ಷನ್ ಆಗಲಿ, ನಮ್ಗೆ ಸರ್ಕಾರಗಳಿಂದ ಪ್ರತಿ ಕಾರ್ಪೊರೇಷನ್ಗೂ ಒಂದು ನೂರು ನೂರು ಕೋಟಿ ರೂಪಾಯಿ ಕೊಡ್ತಿರ್ತಾರೆ.
ನಮ್ಮ ಅರ್ಧ ಇದೆ ಸರ್ ಅವ್ರ ರೆವೆನ್ಯೂ. ಅಡಿಷ್ನಲ್ ಇದಾವೆ.
ಅದು ಅಂಥವು ಏನು ಸ್ಕೀಮ್ಸ್ ನಾವು ಈಗ ನೋಡ್ರಿ, ನೀವು ಇದು ಮಾಡಿದ್ರೆ ಏನದು ಸ್ಮಾರ್ಟ್ ಸ್ಮಾರ್ಟ್ ಸಿಟಿ ಧಾರವಾಡಕ್ಕೆ ಏನೂ ಬರಲಿಲ್ಲ ಅದು.
Smart city.
ಮೊನ್ನೆ ನಮ್ಮ ಬೋರ್ಡ್ನಾಗೂ ನಮ್ಮಲ್ಲೇ ಐ ನನ್ನ ನಾನು K W water supply board ಈಗ ಚೇರ್ಮನ್ ಅದಿಲ್ಲ, ಅದ್ರೊಳಗೆ ಎಲ್ಲ ಕಾರ್ಪೊರೇಷನ್ ಕಮಿಷನರ್ಗಳು ನಮ್ಮ ಮೀಟಿಂಗ್ನಾಗ ಮೆಂಬರ್ ಇರ್ತಾರೆ ಅವರು.
ಹಾಂ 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 ಹ್ಞೂ ಹೌದು ಹೌದು
ಆ ಮೀಟಿಂಗ್ನಾಗ ಮೆಂಬರ್ ಇದ್ದಾಗ ಅವ್ರು ಅಷ್ಟು ಕಾರ್ಪೊರೇಷನ್ ಕಮಿಷನರ್ಗಳು ಹಂಗಾಗಿ ಇದ್ರ ಇದ್ರ ಬಗ್ಗೆ ಜ- ಚಲೋ ಚರ್ಚೆ ಮಾಡಿದೆ ನಾನು.
ಹ್ಞೂ
ಮಾಡಿ ಇದನ್ನ ಆಗಲೇ ಇದಕ್ಕೂ ತಂದೇವು ನಾವು, ನನ್ನ ಹಂತಕ್ಕೂ ತಂದೇನೀಗ.
ಹ್ಞೂ ಹ್ಞೂ
ಏನು ಅವರು ಅಷ್ಟರು ಭಾಳ ಮಂದಿ ಮೆಜಾರಿಟಿ ಮಾಡೋದು ಒಳ್ಳೇದು ಅಂತಾರೆ.
ಅದೇ.
ಆದ್ರೇನ ಇನ್ಕಮ್ ಜನ್ರೇಷನ್ ನೋಡ್ಕೊರಿ ಅಂತಂತಾರೆ.
ಅಲ್ಲ, ಅದಕ್ಕೆ
ಇನ್ಕಮ್ ಜನರೇಟ್ ಮಾಡೋದು ಐತ್ಲ, ಇದನ್ನ ನಾವು ಪ್ಲ್ಯಾನ್ ಮಾಡ್ಕೊಳ್ಳಿ.
ಅದು ಮಾಡೋಣ ಸರ್, ಅದು ಮಾಡೋಣ.
ಹೌದಾ?
ಆ, ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಳಗೆ ಧಾರವಾಡ ನಗರ ಪಾಲಿಕೆಯನ್ನ ಪ್ರತ್ಯೇಕ ಮಾಡ್ಬೇಕಂತ ತಿಳ್ಕೊಂಡು ಹಲವಾರು ವರ್ಷದ ಬೇಡಿಕೆ ಇದೆ. ಆ ಬೇಡಿಕೆಯನ್ನ ಈಡೇರ್ ಈಡೇರಿಸ್ಬೇಕಂತ ತಿಳ್ಕೊಂಡು ನಮ್ಮ ಎಲ್ಲ ಈ ಮಾಚಕ್ನೂರವ್ರು ಇರ್ಬೋದು, ಅವರೆಲ್ಲ ಸ- ಸಮಿತಿಯವ್ರು ಕೂಡ್ಕೊಂಡು ಎರಡು ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದಾರ. ನಾವು ಕೂಡ ಈ ಹಿಂದಿದ್ದಾಗ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗ್ಬೇಕಂತ ತಿಳ್ಕೊಂಡು ನಾವು ಆ, ನಮ್ಮ ಮಹಾನಗರ ಪಾಲಿಕೆಯ ಆ, ಸಭೆಯೊಳಗೆ ಠರಾವು ಕೂಡ ಮಾಡಿದ್ದಿದೆ. ಆದ್ರೆ ಇವತ್ತು ನಮ್ಗೆ ಏನಾಗಿದೆಪ್ಪ ಅಂತಂದ್ರೆ ಎರಡು ವರ್ಷದಿಂದ ಇವರು ಹೋರಾಟ ಮಾಡಿದ್ರು ಮಾಡ್ತಾ ಇದ್ದಾರ. ಮತ್ತೆ ಕೊನೆ ಡಿಸೆಂಬರ್ನಲ್ಲಿ ಏನ್ ಬೆಳಗಾವಿ ಅಧಿವೇಶನದೊಳಗ ಅಲ್ಲೇ ನಾವು ಇದನ್ನ ಪಾಲಿಕೆಯನ್ನ ಆ, ಮಾಡ್ತೇವಂತನೂ ಆ ಸಂದರ್ಭ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಅದು ಇವತ್ತಿಗೂ ಆಗ್ತಾ ಇಲ್ಲ. ಆದ್ರೆ ರಾಯಚೂರು ಮತ್ತು ಬೀದರ್ ಈ ನಗರ ಆ, ಸಭೆಗಳನ್ನ ನಗರ ಪಾಲಿಕೆ ಅಂತ ಘೋಷಿಸ್ಲಿಕ್ಕೆ ಮೊನ್ನೆ ಸಂಪುಟ ಸಭೆಯೊಳಗ ಅವರು ಅದನ್ನ ತೆಗೆದುಕೊಂಡಿದ್ ನೋಡಿದ್ರೆ, ನಾವು ಎರಡು ವರ್ಷದಿಂದ ಇಲ್ಲಿ ನಮ್ಮ ಜನ ಹೋರಾಟ ಮಾಡಿದ್ರು ಕೂಡ ನಮ್ಗೆ ಅದಕ್ಕೆ ಇದು ಸಿಗ್ತಾ ಇಲ್ಲ. ಆದ್ರೆ ನಾವೀಗ ಆ, ಒತ್ತಾಯ ಈ ಸಂದರ್ಭದೊಳಗ ನಾವು ಮುಂಬರುವ ದಿನದೊಳಗ ಏನು ತಾವು ಆ, ಬೆಳಗಾವಿ ಅಧಿವೇಶನ, ಚಳಿಗಾಲ ಅಧಿವೇಶನ ಇರ್ಬೋದು, ಅಥವಾ ಇಲ್ಲಿ ಏನಾದರೂ ಸಚಿವ ಸಂಪುಟ ಸಭೆ ಮಾಡಿದ್ರೆ ಆ ಸಚಿವ ಸಂಪುಟ ಸಭೆ ಒಳಗ ನಮ್ಮ ಧಾರವಾಡವನ್ನು ಕೂಡ ಈಗಾಗಲೇ ಧಾರವಾಡ ನಗರ ನಗರ ಪಾಲಿಕೆ ಆಗ್ಲಿಕ್ಕೆ ಎಲ್ಲ ಎಲಿಜಿಬಿಲಿಟಿಯನ್ನ ಹೊಂದಿದೆ. ಜನಸಂಖ್ಯೆ ಇದೆ, ಉತ್ಪನ್ನ ಇದೆ, ಆ ಎಲ್ಲ ಅರ್ಹತೆ ಇದೆ. ಅದರಿಂದ ಅದು ನಗರ ಪಾಲಿಕೆ ಅಂತ ಘೋಷಣೆ ಆತಪ್ಪ ಅಂತಂದ್ರೆ ನಮಗ ಧ- ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಳಗೆ ಎರಡು ಕೂಡಿ ಸಿಗುವಂತದ್ದು. ಈಗ ನಮ್ಮ ಧಾರವಾಡಕ್ಕೂ ಕೂಡ ಪ್ರತ್ಯೇಕವಾಗಿ ಆ, ನೂರಾರು ಕೋಟಿ ರೂಪಾಯಿ ನಮ್ಗೆ ಅನುದಾನ ಸಿಗೋದ್ರಿಂದ ಧಾರವಾಡ ನ- ನ- ನಗರವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಮತ್ತು ತಮಗೆಲ್ಲ ಗೊತ್ತಿದ್ದಂಗೆ ಈಗ ಸೆಂಟ್ರಲ್ ಗೌರ್ಮೆಂಟಿನ ಅಲ್ಲಿ ಅನೇಕ ಯೋಜನೆಗಳು ಬರ್ತಾವ. ಆದ್ರೆ ಅವೆಲ್ಲ ಯೋಜನೆಗಳು ಕೂಡ ಹುಬ್ಬಳ್ಳಿಗೆನ ಆ, ಮಾಡ್ತಾರ. ಆದ್ರೆ ಧಾರವಾಡ ಬಹಳ ಕಡೆಗಣಿಸ್ತಾ ಇದ್ದಾರ. ನಾವು ಅದಕ್ಕೆ ನಾವು ಏನಪ್ಪಾ ಅಂತಂದ್ರೆ ಏನೇ ಆದ್ರೂ ಕೂಡ ನಮ್ಮ ಮಹಾನಗರ ಪಾಲಿಕೆ ಧಾರವಾಡ ಆಗ್ಬೇಕಂತ ತಿಳ್ಕೊಂಡು ನಾವು ಇವತ್ತ ಆ, ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವ್ರಿಗೂ ಕೂಡ ಇವತ್ತು ನಾವು ಒಂದು ಎಲ್ಲರೂ ಕೂಡಿ ಒಂದು ಮನವಿಯನ್ನು ಕೂಡ ಮುಂಬರುವ ದಿನದೊಳಗ ನಾವು ಇದರ ಬಗ್ಗೆ ಬಹಳಷ್ಟು ಎಲ್ಲ ಧಾರವಾಡ ಎಲ್ಲ ಸ್ಲಮ್ ಇರ್ಬೋದು, ಎಲ್ಲ ಜನರನ್ನ ಕರ್ಕೊಂಡು ಒಟ್ಟು ಏನಪ್ಪಾ ಅಂತಂದ್ರೆ ಹೋರಾಟವನ್ನ ನಾವು ಇನ್ನು ಮುಂದೆ ಬಹಳ ಶೀಘ್ರ ಮಾಡ್ತೇವೆ. ಬಹಳ ಒತ್ತಾಯಪೂರ್ವಕವಾಗಿ ಹೋರಾಟವನ್ನ ಮಾಡಿ ಮಾಡಲೇ ಇದ್ದರೆ ಅದಕ್ಕೆ ಯಾವುದೇ ಸಂದರ್ಭಕ್ಕೂ ನಾವು ಅನ್ನ ಸತ್ಯಾಗ್ರಹ ಅಥವಾ ಆಮರಣ ಉಪವಾಸ ಕುಂದ್ರಲಿಕ್ಕೂ ಕೂಡ ನಾವೆಲ್ಲ ಸಮಿತಿಯವರು ಕೂಡ ತಯಾರಿದ್ದೇವೆ ಅಂತ ತಿಳ್ಕೊಂಡು ಈ ಸಂದರ್ಭ ಹೇಳಿ, ಆ ಸರ್ಕಾರ ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನ ಈಡೇರಿಸ್ಬೇಕಂತ ತಿಳ್ಕೊಂಡು ನಾನು ಎಲ್ಲಾ ಧಾರವಾಡ ಜನತೆಯ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಪ್ರತ್ಯೇಕ ಮಹಾನಗರ ಪಾಲಿಕೆ ರಚಿಸಬೇಕೆಂದು ಹುಬ್ಬಳ್ಳಿ ಧಾರವಾಡ ವಿಭಜನೆ ಮಾಡಿ ನಾವು ಕಳೆದ ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ. ಮೊನ್ನೆ ನಡೆದ ಕಲಬುರಗಿಯ ಸಂಪುಟ ಸಭೆಯಲ್ಲಿ ಬೀದರ್ ಮತ್ತು ರಾಯಚೂರು ನಗರ ಪಾಲಿಕೆಗಳನ್ನು ಮೇಲ್ದರ್ಜೆಗೆ ಏರಿಸಿ ಮಹಾನಗರ ಪಾಲಿಕೆ ಮಾಡಬೇಕಂತ ಹೇಳಿ ಮಾಡಿದ್ದಾರೆ.
ಅವತರ ಮಹಾನಗರ ಪಾಲಿಕೆ ಮಾಡಬೇಕಾದ್ರೆ ಸುತ್ತಲಿನ ಸಾಕಷ್ಟು ಹಳ್ಳಿಗಳನ್ನು ಸೇರಿಸ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರದ ಉತ್ಪನ್ನ ಕೂಡ ಅಷ್ಟೊಂದು ಇಲ್ಲ, ಆದರೂ ಕೂಡ ಅವತರ ಮಹಾನಗರ ಪಾಲಿಕೆ ಮಾಡಿದ್ದಾರೆ. ನಮ್ಮ ಧಾರವಾಡಕ್ಕೆ ಸುಮಾರು ನಲವತ್ತು ಕೋಟಿಯಷ್ಟು ಆದಾಯ ಇದೆ ಕರ. ಆಮೇಲೆ ಜನಸಂಖ್ಯೆ ಈಗ ಸದ್ಯಕ್ಕೆ ನಾಲ್ಕೂವರೆ ಲಕ್ಷದಷ್ಟು ಜನಸಂಖ್ಯೆ ಇದೆ. ಎಲ್ಲ ದೃಷ್ಟಿಯಿಂದ ಧಾರವಾಡ ಮಹಾನಗರ ಪಾಲಿಕೆ ಆಗಲಿಕ್ಕೆ ಬಹಳಷ್ಟು ಸೂಕ್ತ ಇದೆ. ಈಗ ಹುಬ್ಬಳ್ಳಿ ಧಾರವಾಡ ಕೂಡಿ ಇರೋದ್ರಿಂದ ಏನಾಗ್ತದೆ, ಅನುದಾನ ದೊರೆಯುವಲ್ಲಿ ಮತ್ತೊಂದರಲ್ಲೆಲ್ಲ ಬಹಳಷ್ಟು ವ್ಯತ್ಯಾಸ ಆಗ್ತಾ ಇದೆ ಬೇರೆ ಮಹಾನಗರ ಪಾಲಿಕೆಗೆ ಹೋಲಿಸಿದಲ್ಲಿ. ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಆದಲ್ಲಿ ಬಹಳಷ್ಟು ಅನುದಾನ ದೊರೀತದೆ, ಹುಬ್ಬಳ್ಳಿಗೂ ದೊರೀತದೆ, ಆಮೇಲೆ ಧಾರವಾಡಕ್ಕೂ ದೊರೀತದೆ. ಎರಡೂ ನಗರಗಳ ತ್ವರಿತ ಅಭಿವೃದ್ಧಿ ಸಾಧ್ಯ ಆಗ್ತದೆ. ಆದ್ದರಿಂದ ನಾವು ಎರಡು ವರ್ಷದಿಂದ ಆಗ್ರಹಿಸ್ತಾ ಇದ್ದೀವಿ. ಬಹಳಷ್ಟು ರೀತಿಯ ಧರಣಿ ಹೋರಾಟಗಳನ್ನು ಕೂಡ ಮಾಡಿದ್ದೀವಿ. ಸರ್ಕಾರ ಇದನ್ನು ಕೂಡಲೇ ಗಣನೆಗೆ ತೆಗೆದುಕೊಂಡು ಧಾರವಾಡವನ್ನು ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನಾಗಿ ಮಾಡಬೇಕಂತ ಹೇಳಿ ನಾವು ಎಲ್ಲ ಧಾರವಾಡದ ಸಾರ್ವಜನಿಕರ ವತಿಯಿಂದ ಒತ್ತಾಯ ಮಾಡ್ತೀವಿ.
ಅವರು ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟ ವೇದಿಕೆಯ ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದರು. ಮಹಾನಗರ ಪಾಲಿಕೆಯ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸುವುದಾಗಿ ಭರವಸೆ ನೀಡಿದರು.
ಇಲ್ಲಿ ಬರ್ತೀರಿ. ಸೊ ಆಮೇಲೆ ಏನಾಗೈತಿ ಎಕ್ಸಾಂಪಲ್ ನಿಮ್ಗೆ, ಈಗ agriculture college, agri college campus ಇದ್ರಿಗೆನ ಸಾತ್ ಸಾವಿರ ಸಾತ್ ಸಾವಿರ ಲೇಔಟ್ ಗೇಟ್ ಅದಲ್ಲ, ಅವೆಲ್ಲ ಹಳ್ಳ್ಯಾಗ ಅದಾವ.
ಹಾಂ, ಅದು ಶೇರಿಂಗ್ ಸರ್. ಅರ್ಧ ಕೆಲಗೇರಿ ಸರ್, ಕೆಲಗೇರಿನೇ ಅರ್ಧ.
ಆಮ್ಯಾಗ ನಿಮ್ಗೆ ಅಷ್ಟು ಮಲಿವಾಡ ದಾರಿಗೆ ಅದಾವಲ್ಲ, ಹೊಸ ಹೊಸ ಲೇಔಟ್ ಆಗಲ್ಲ, ಬಿಡಿ ಬಿಡಿ ಪಾರ್ಲರ್ ಕಾಂಪ್ಲೆಕ್ಸ್ ಅಲ್ಲ, ಅಷ್ಟು ಮಲಗಡ ಪಂಚಾಯತಿ ಅದಾವ.
ಅದ ಅದ
ಹೌದು, ಅವು ಪಂಚಾಯತಿ
ಕೆಲಗೇರಿನ ಅರ್ಧ ಇಲ್ಲ ಸರ್.
ಆಮೇಲೆ ಮುರುಘಾ ಮಠ,
ಸರ್,
ಅವು ಎಲ್ಲ ಪಂಚಾಯತಿ,
ಮುರುಘಾ ಮಠದ ಇದ್ರಿಗಿನ
ಜಗ ನಮ್ಗೆ
ಅವು ಪಂಚಾಯತಿ
ಮುರುಘಾ ಮಠದ ಇದ್ರಿಗೆ ನಮ್ಮ ಕೌಲ್ಗಿರಿ ಪಂಚಾಯತ್ ಅದಾವ.
ಕೌಲ್ಗಿರಿ. ಹಾಂ
ಅಷ್ಟು ಕೌಲ್ಗಿರಿ ಪಂಚಾಯತ್ ಅದಲ್ಲ.
ಸರ್, ಇವು ಇವೆಲ್ಲ ಬಂದ್ಬಿಟ್ರೆ ನಮ್ಮ ಕಾರ್ಪೊರೇಷನ್ಗೆ ರೆವೆನ್ಯೂನು ಬರ್ತೈತಿ ಮತ್ತು ಕಾರ್ಪೊರೇಷನ್ನು ಆಗ್ತೈತಿ. ನಮಗೇನು ಸರ್, ಈಗ ಯಾವ ರೀತಿ ಬಿಜಾ ಈಗ ಬೀದರ್ ಮತ್ತು ರಾಯಚೂರು ಮಾಡ್ಯಾರ, ಅದ್ರ ಜೊತೆಗೆ ನಮ್ಮದೂ ಇದು ಇದು ಆಗಿಬಿಡ್ಲಿ. ತಾವು ಅದನ್ನು ಸ್ವಲ್ಪ
ಸರ್, ನಮ್ಮ ಧಾರವಾಡಕ್ಕಿಂತ ಅರ್ಧ ರೆವೆನ್ಯೂ ಕೂಡ ಇಲ್ಲ ಸರ್ ರಾಯಚೂರು ಬೀದರು. ಆಮೇಲೆ ಈಗಾಗಲೇ ಆದ ಐದು ಕಾರ್ಪೊರೇಷನ್ಗೂ ಕೂಡ ನಂಬರ್ ಅಲ್ಲ ಮುಂದೆ.
ಅದು ಬಂದಿಲ್ರಿ, ನಾ ಏನು ಹೇಳತ್ತೀನಿ, ಅದು ಬಂದೇ ಇಲ್ಲ. ನಮ್ದು ಫಿಟ್ ಐತಿ, ಟೂ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ, ನಮ್ದು ಫಿಟ್ ಐತಿ.
ಎಸ್ ಸರ್. ಹಾಂ
ಈ ಕನ್ಫ್ಯೂಷನ್ನಾಗ ಅಷ್ಟು ಇದ್ರು ನಾಳೆ ರೆವೆನ್ಯೂ ಹೆಂಗೆ ಜನ್ರೇಟ್ ಮಾಡ್ಕೊಂತಾರ, ರೆವೆನ್ಯೂ ಕಮ್ಮಿ ಆಕೈತಿ.
ಹಾಂ
ಈ ಈ ಇದ್ರಾಗಿದ್ರೆ ಈಗ ಏನೈತಿ, ನಾವು ಫೈ ನಾವು ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟೆವು ಮಾಡೋಣ ಅಂತೇಳಿ, ಯಾವನಾರು ಬೇಕಾದ ಹೋಗ್ಕೊಳ್ಳಿ ಮಾಡೋಣ ಅಂತ ಪ್ರಿಪೇರ್ ಆಗ್ಬಿಟ್ಟೆವು.
ನೀವು ಟ್ಯಾಕ್ಸ್ ಟ್ಯಾಕ್ಸ್ ಕಲೆಕ್ಷನ್ ಹ್ಞೂ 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 ಅಷ್ಟ ಅಷ್ಟ ಹ್ಞೂ
ಅಷ್ಟು ಮಾಡಿ ತೆಗೆದ್ಬಿಡು ನೀವು.
ಸ್ವಲ್ಪ ಆದಷ್ಟು ಬೇಗ ಮಾಡಿ.
ಈಗ ಮಾಡ್ಸೇ ಬಿಡ್ತೇನೆ, ಈಗ ಈಗ ಮಾಡಿಸ್ತೀನಿ.
ಎಸ್ ಸರ್, ಎಸ್ ಸರ್.
ಅಲ್ಲ, ಮತ್ತು ತಾವು ಏನಾರ ನಿಯೋಗ ಬಂದ್ರೆ ನಾವೆಲ್ಲ ಕೂಡ ನಿಯೋಗ
ಬಾ ಅಂದ್ರೆ ಬರ್ತೀವಿ ಸರ್.
ಒಂದ್ ದಿವ್ಸ ಬೇಕಾದ್ರೆ ಬರ್ತೀವಿ, ಬಂದ್ರಿ ಸೇಮ್ ಅವ್ರ ಬೆಟ್ಟಾಗನು ಅವರು ಹ್ಞೂ ಸರಿ ಸೇಮ್ ಅವರು ಒಂದರ.
ತಮ್ಮ ಬರ್ತೇವೆ, ನಾವು ಬೆಂಗ್ಳೂರು ಬಂದ್ಬಿಡ್ತೇವೆ. ಹ್ಞೂ ರೀ, ಹಾಂ, ಅದ ಅದ ಅಲ್ಲ, ಇನ್ನೊಮ್ಮೆ ಬೇಕಾದ್ರೆ ಸರ ಆ ಹೂ ಅನ್ನೋದಕ್ಕಿಂತ ಇವರೆಲ್ಲರೂ ಯಾರ್ಯಾರು ಬರ್ತಾರ ಬರಲಿ, ಒಂದು ನಿಯೋಗ ಹೋಗೋಣ.
Yes sir.
ನೀವು ಅಷ್ಟ್ರು ಬಂದ್ರಿ ಅಂದ್ರೆ ಭಾಳ ಒಳ್ಳೇದಾಯ್ತು.
ಹಾಂ, ಅಲ್ಲ, ನಮಗೂ ಇವ್ರಿಗೂ ಎಲ್ಲರಿಗೂ ಒಂದು ಕನ್ಫರ್ಮ್ ಆಗ್ಬಿಡ್ತೈತಿ ನಮ್ಮ.
ಇವ್ರು ಹೇಳ್ತಾ ಇದ್ರು ಸರ್, ನಮ್ಮ ಲಾಡ್ ಸರ್ ಹೇಳ್ತಾ ಇದ್ರು ಸರ್, ಸಂತೋಷ್ ಲಾಡ್ ಸರ್.
ಅದೇ ಮೊನ್ನೆ ಅವತ್ತು ಅಲ್ಲ, ನಾವು ನೀವು ಡಿಸ್ಕಸ್ ಮಾಡಿಲ್ಲ, ಫೈನಲ್ ಮಾಡಿಲ್ಲ.
ತಾವು ಹೇಳಿದ್ರಿ, ತಾವು ಹೇಳಿದ್ರಿ, ಹಾ ತಾವು ಹೇಳಿದ್ರಿ, ತಾವು ಹೇಳಿದ್ರಿ, ತಾವು ಹೇಳಿದ್ರಿ. Yes sir, yes sir,
ನಾ ಹೇಳೋದು ಮೊನ್ನೆ ನಿಮಗೆಲ್ಲ ಡಿಸ್ಕಸ್ ಮಾಡಿ ಇದನ್ನ ಮಾಡ್ಬೇಕಂತ ಹೇಳಿ ಮಾಡಿದ್ದಲ್ಲ, ಆ ಟೈಪ್ ಅದನ್ನ ಈಗ ನಮಗೆ
yes sir, yes sir. Sir ನೀವು ನನ್ಗೆ ಗೊತ್ತಿಲ್ಲ ಹಳೇದಿದೆಯಾ ಅಂತ, ಹೊಸದು ಪ್ರಸ್ತಾವ ಏನಾದ್ರು ಕಳ್ಸ್ಕೊಡ್ತೀರಾ ಸರ್ ಕಾರ್ಪೊರೇಷನ್ ಇಂದ?
ಕಳಿಸ್ಬಿಡ್ತೇನೆ. ಅಂದ್ರೆ ಈಗ ಏನಾಗೈತೆ ಮೇಡಮ್, ನಮ್ಗೆ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಐತಲ್ಲ, Plus six thousand acres ಮತ್ತೆ ಅಕ್ವಿಷನ್ ಆಗೈತಿ ಈಗ.
ಹಳೇದಿರುತ್ತೆ, ಅದನ್ನ ತೆಗ್ಸಿದ್ರೆ ತೆಗಿಸ್ಬಿಡಿ. ಹೌದು sir. ಹಾ ಸರ್, ಹಾ ಸರ್,
ಆರು ಸಾವಿರ ಎಕರೆ ಅಕ್ವಿಷನ್ ಆಗೈತಿ. ಅವು ಯಾವ ಏರಿಯಾ ಅಕ್ವಿಷನ್ ಏರಿಯಾದಾಗ ಅದಾವಲ್ಲ, ಅವನ್ನೆಲ್ಲನೂ ಸಿಟಿ ಲಿಮಿಟ್ಸ್ ತೊಗೊಂಡು ಇಂಡಸ್ಟ್ರಿ ಏರಿಯಾ ತೊಗೊಂಡು ಮಾಡಿಬಿಟ್ರೆ ನಮ್ಗೆ ಭಾಳ ಅನುಕೂಲ ಬಿಡುತ್ತೆ ಮೇಡಮ್ ಅದು.
ಹಾ sir. Yes sir, yes sir. ಹಳೇದಿರುತ್ತೆ ಸರ್. ನನ್ನ ರಿಕ್ವೆಸ್ಟ್ ಏನಂದ್ರೆ ಈಶ್ವರ್ ಹತ್ರ ಹೇಳ್ಬಿಟ್ಟು ಹೊಸದು ಒಂದು ಕಳಿಸ್ಬಿಟ್ರೆ ನಾನು ಫಾಲೋ ಅಪ್ ಮಾಡಿ ಪುಟ್ ಅಪ್ ಮಾಡಿಸ್ತೇನೆ.
ಹಾಂ, ಈಗ ಮಾಡಿಸೇ ಬಿಡ್ತೀನಿ, ನಿಮ್ಗೊಂದು ತಾಸ್ನ್ಯಾಗ ಏನಾದ್ರು ರಿಸಲ್ಟ್ ಹೇಳಿಬಿಡ್ತೀನಿ.
Yes sir, yes sir.
put up ಮಾಡಿಸ್ಬಿಡ್ರಿ Madam ಅದು.
Correct ಆಗಿ ಒಂದ್ ತಾಸು ಕೊಟ್ಬಿಡಿ ಸರ್ ಅವ್ರಿಗೆ, ಸ್ವಲ್ಪ ಎರಡು ದಿವಸ ಟೈಮ್ ಕೊಡಿ ಸರ್.
ಹ್ಞೂ,
ಅವ್ರು ಈ ಬೇಲೂರು ಗೀಲೂರು ಎಲ್ಲ ಸೇರಿಸ್ಬಿಟ್ಟು ಕರೆಕ್ಟಾಗಿ ಶೆಡ್ಯೂಲ್ ಹಾಕಿ ಕಳಿಸಿ sir.
Okay, ನಾ ಮಾಡಿಸೇ ಬಿಡ್ತೀನಿ.
Yes sir, yes sir.
ಈಗ ನನ್ನ ಕರ್ಸೇನು ಇಲ್ಲಿ, ನಾನು ಇಲ್ಲೇ ಅದೀನಿ ರೀ.
Okay sir.
ನಾವೆಲ್ಲ ಕೂಡಾಕತ್ತೀವಿ, ಕೂಡಿ ಮುಗಿಸೇ ಬಿಡ್ತೀನಿ.
ಆಯ್ತು ಸರ್, ಆಯ್ತು ಸರ್.
ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟ ವೇದಿಕೆಯ ಅಧ್ಯಕ್ಷರಾದ ವೆಂಕಟೇಶ್ ಮಾಚಕನೂರ, ಮಾಜಿ ಮೇಯರ್ ದಾನಪ್ಪ ಕಬ್ಬೇರ, ಎಸ್ವೈ ಪಾಟೀಲ, ಬಸವರಾಜ ಮುಕ್ತಾಮಠ, ಮುತ್ತು ಬೆಳ್ಳಕ್ಕಿ, ಸಿಕಂದರ್ ಶೇಖ್ ಇನ್ನಿತರರು ಉಪಸ್ಥಿತರಿದ್ದರು.